ನಮಸ್ತೆ ಸ್ನೇಹಿತರೆ, ಅನುಶ್ರೀ ಮದುವೆಗೆ ಇನ್ನು 3 ತಿಂಗಳು ಬಾಕಿ. anchor ಅನು ಕೈ ಹಿಡಿಯುವ ಹುಡುಗ ಯಾರು ಗೊತ್ತಾಯ್ತಾ? ಕರಾವಳಿ ಚೆಲುವೆ ಅನುಶ್ರೀ ಕನ್ನಡದ ಜನಪ್ರಿಯ ನಿರೂಪಕಿ. ಮಾತಿನಲ್ಲೇ ಪ್ರೇಕ್ಷಕರನ್ನು ಸೆಳೆಯುವ ಈ ಸುಂದರಿ ಅಪ್ಪು ಸ್ಪೆಷಲ್ ಡೇಗೆ ಹಸೆಮಣೆ ಏರ್ತಾರೆ. ಕರಾವಳಿ ಚೆಲುವೆ ಅನುಶ್ರೀ ಕನ್ನಡದ ಜನಪ್ರಿಯ ನಿರೂಪಕಿ. ಮಾತಿನಲ್ಲೇ ಪ್ರೇಕ್ಷಕರನ್ನು ಸೆಳೆಯುವ ಈ ಸುಂದರಿ ಅಪ್ಪು ಸ್ಪೆಷಲ್ ಡೇಗೆ ಹಸೆಮಣೆ ಏರ್ತಾರೆ ಎಂಬ ಸುದ್ದಿ ವೈರಲ್ ಆಗಿದೆ. ಈ ಮಾತಿನ ಮಲ್ಲಿಯ ಕೈ ಹಿಡಿಯುವ ಹುಡುಗ ಯಾರು ಗೊತ್ತಾಯ್ತಾ? sandalwood ಖ್ಯಾತ ನಿರೂಪಕಿ ಅನುಶ್ರೀ ಮದುವೆ ನೋಡಲೆಂದು ಅವರ ಅಭಿಮಾನಿಗಳು ಬಹುದಿನದಿಂದ ಕಾದು ಕುಳಿತಿದ್ದಾರೆ. ಅನುಶ್ರೀ ಮುಂದಿನ ವರ್ಷ ಮದುವೆ ಆಗಲಿದ್ದಾರೆ ಎನ್ನಲಾಗುತ್ತಿದೆ. ಈ ವಿಚಾರವನ್ನು ಸ್ವತಃ ಅನುಶ್ರೀ ಅವರೇ ತಿಳಿಸಿದ್ದರು. ಅನುಶ್ರೀ ತಮ್ಮದೇ ಯೂಟ್ಯೂಬ್ ಚಾನೆಲ್ ನಡೆಸುತ್ತಿದ್ದಾರೆ. ಇಲ್ಲಿ ಸೆಲೆಬ್ರಿಟಿಗಳ ಸಂದರ್ಶನವನ್ನು ನಡೆಸುತ್ತಾರೆ. ಇದೇ ಯೂಟ್ಯೂಬ್ ಚಾನೆಲ್ನಲ್ಲಿ ಅನುಶ್ರೀ ತಮ್ಮ ಮದುವೆಯ ಬಗ್ಗೆ ಮಾತನಾಡಿದ್ದರು. ನಿರೂಪಕಿ ಅನುಶ್ರೀ ಮದುವೆ ಡೇಟ್ ಕೂಡ ರಿವೀಲ್ ಮಾಡಿದ್ದರು. ಅನುಶ್ರೀ ಚಾಟ್ ಶೋನಲ್ಲಿ ತಮ್ಮ ಮದುವೆ ಸಂಗತಿ ಬಗ್ಗೆ ಹೇಳಿದ್ದರು. ಕಾಮಿಡಿ ಕಿಲಾಡಿಗಳು ಶೋ ಮೂಲಕ ಜನಪ್ರಿಯರಾದ ನಟಿ ನಯನ, ಸೂರಜ್, ಜಗ್ಗ ಹಾಗೂ ಗಿಲ್ಲಿ ಜೊತೆ ಮಾತನಾಡುತ್ತಿದ್ದರು. ಈ ವೇಳೆ ಗಿಲ್ಲಿ, ಅನು ಅಕ್ಕ, ನೀವು ಆಲ್ರೆಡಿ ಫಿಕ್ಸ್ ಆಗಿದ್ದೀರಾ ಎಂದು ಕೇಳಿದ್ದರು. ಇದಕ್ಕೆ ಅನುಶ್ರೀ ಫಿಕ್ಸ್ ಆಗ್ತಿದ್ದೇನೆ ಎನ್ನುವ ಮೂಲಕ ಶೀಘ್ರವೇ ಹಸೆಮಣೆ ಏರಲಿರುವ ಸುಳಿವು ನೀಡಿದ್ದರು. ಆಗ ಸೂರಜ್ ಮುಂದಿನ ಫೆಬ್ರವರಿಯಲ್ಲಿ ಮದುವೆನಾ ಎಂದು ಕೇಳುತ್ತಾರೆ. ಅದಕ್ಕೆ ಅನುಶ್ರೀ, ಇಲ್ಲ ಕಣ್ರೋ, ನಾನು ಅಪ್ಪು ಫ್ಯಾನ್, ಹೀಗಾಗಿ ಮಾರ್ಚ್ನಲ್ಲಿ ಮದುವೆ ಆಗಬಹುದು ಎನ್ನುತ್ತಾರೆ. ಈ ಮಾತಿನ ಪ್ರಕಾರ ಅನುಶ್ರೀ ಮದುವೆಗೆ ಇನ್ನು ಒಂದೇ ತಿಂಗಳು ಬಾಕಿ. ಈ ಸಮಯದಲ್ಲಿ ಅನುಶ್ರೀ ಮದುವೆ ಆಗಲಿರುವ ಹುಡುಗ ಯಾರು ಎಂಬ ಚರ್ಚೆ ಕೂಡ ಜೋರಾಗಿದೆ. ಅನುಶ್ರೀ ಭಾವಿ ಪತಿಯ ಬಗ್ಗೆ ಜನರಿಗೆ ಕುತೂಹಲ ಮೂಡಿದೆ. ಮಾರ್ಚ್ 17ರಂದು ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬ. ಆ ದಿನವೇ ಅನುಶ್ರೀ ಹಸೆಮಣೆ ಏರುವ ಬಗ್ಗೆ ಮಾತನಾಡಿದ್ದರು. ಆದರೆ ಆ ಬಳಿಕ ಅನುಶ್ರೀ ಅವರೇ ಈ ಸುದ್ದಿಯನ್ನು ತಳ್ಳಿ ಹಾಕಿದ್ದಾರೆ. ಮಾರ್ಚ್ 17ರಂದು ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬ. ಆ ದಿನವೇ ಅನುಶ್ರೀ ಹಸೆಮಣೆ ಏರುವ ಬಗ್ಗೆ ಹೊಸ ವರ್ಷದಲ್ಲಾದರೂ ಅನುಶ್ರೀ ತಮ್ಮ ಭಾವಿ ಪತಿಯನ್ನು ಜನರಿಗೆ ಪರಿಚಯಿಸುತ್ತಾರಾ ಎಂದು ಕಾದು ನೋಡಬೇಕಿದೆ.
gossip ಇದೆ.
ಇದಕ್ಕಾಗಿ ಅವರ ಕೋಟ್ಯಾಂತರ ಅಭಿಮಾನಿಗಳು ಕಾದು ಕುಳಿತಿದ್ದಾರೆ. ಮಂಗಳೂರು ಮೂಲದ ನಮ್ಮ ಟಿವಿ ಚಾನೆಲ್ ಮೂಲಕ ಕಿರುತೆರೆಗೆ ಅನುಶ್ರೀ ಕಾಲಿಟ್ಟರು. ಅಂತಾಕ್ಷರಿ ಶೋ ಮೂಲಕ ಟಿವಿ ನಿರೂಪಕಿಯಾದರು. ಅನುಶ್ರೀ ಈಟಿವಿಯ ಡಿಮ್ಯಾಂಡ್ ಅಪ್ಪೋ ಡಿಮ್ಯಾಂಡ್ ಕಾರ್ಯಕ್ರಮದ ಮೂಲಕ ಜನರ ಮನಗೆದ್ದರು. ಬಿಗ್ ಬಾಸ್ ಸ್ಪರ್ಧಿಯಾಗಿದ್ದ ಅನುಶ್ರೀ ಸಾಕಷ್ಟು ಜನಪ್ರಿಯರಾದರು. ಬಹು ವರ್ಷಗಳಿಂದ ಝೀ ತಂಡದಲ್ಲಿರುವ anchor Anushree Sa Re Ga Ma Pa, dance Karnataka dance, Kuniyona Baara, comedy Kiladi ಹೀಗೆ ಅನೇಕ ರಿಯಾಲಿಟಿ ಶೋಗಳನ್ನು ನಿರೂಪಣೆ ಮಾಡುತ್ತಾರೆ. ಅದು ಅಲ್ಲದೆ ಇತ್ತೀಚೆಗಷ್ಟೇ ರಾಜ್ ಬಿ ಶೆಟ್ಟಿ ಅವರ ಜೊತೆ ಕುಂಭಮೇಳಕ್ಕೆ ಹೋದಾಗಂತೂ ತುಂಬಾ ಜನರ ತಲೆಯಲ್ಲಿ ಓಡಿದ್ದು ರಾಜ್ ಬಿ ಶೆಟ್ಟಿ ಅವರ ಜೊತೆನೆ ಮದುವೆ ಆಗ್ತಾರ ಅನುಶ್ರೀ ಅವರು, ಇವ್ರ ಜೊತೆಗೇನೆ ಹಸೆಮಣೆ ಏರಲಿರೋದಾ, ಅಂದ್ರೆ ಅನುಶ್ರೀ ಅವರ ಭಾವಿ ಪತಿ ರಾಜ್ ಬಿ ಶೆಟ್ಟಿ ಆಗಿರಬಹುದಾ ಅನ್ನುವಂಥ ಕುತೂಹಲ ಕೂಡ ಇದೆ. ಬಟ್ ಅನುಶ್ರೀ ಅವರು ಎಲ್ಲೂ ಇದ್ರ ಬಗ್ಗೆ ಮಾತಾಡಿಲ್ಲ ಸ್ನೇಹಿತರೆ. ಯಾರೆಲ್ಲ ಇಲ್ಲಿ ಅನುಶ್ರೀ ಅವರ ಫ್ಯಾನ್ಸ್ ಇದ್ದೀರಿ, ಪ್ಲೀಸ್ ಲೈಕ್ ಮಾಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರ ವಿಡಿಯೋ ನೋಡ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೇನೆ. ಅಲ್ಲಿ ತನಕ ಧನ್ಯವಾದಗಳು.